ಜುಲೈ ಹಾಗೂ ಆಗಸ್ಟ್ನಲ್ಲಿ ಹಲವು ಗ್ರಹಗತಿಗಳ ಸಂಚಾರದಲ್ಲಿ ಬದಲಾವಣೆ ಆಗುತ್ತೆ. ಶುಕ್ರನಿಂದ ಈ ಬಾರಿ ಮೂರು ರಾಶಿಯವರಿಗೆ ಭರ್ಜರಿ ಬಂಪರ್ ಲಾಟರಿ ಹೊಡೆಯುತ್ತೆ. ಶುಕ್ರನ ಚಲನೆಯ ಅನೇಕ ರಾಶಿ ಚಕ್ರ ಚಿಹ್ನೆಗಳಿಗೆ ಅದೃಷ್ಟದ ಬಾಗಿಲು ತೆರೆದು ಬಿಡುತ್ತೆ. ಆಗಸ್ಟ್ 21ರವರೆಗೆ ಮೂರು ರಾಶಿಯವರಿಗೆ ಅದೃಷ್ಟ ಕಾದಿದೆ. ಈ ಒಂದು ಸಮಯದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಲಾಭಗಳು ಇರುತ್ತೆ, ಯಶಸ್ಸಿನ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಆರ್ಥಿಕ ಸ್ಥಿತಿ ಬಲವಾಗಿ ಇರುತ್ತೆ, ಆದಾಯ ಹೆಚ್ಚಾಗುತ್ತೆ, ಭೌತಿಕ ಸೌಕರ್ಯಗಳು ಸಿಗುತ್ತೆ. ಕುಂಭರಾಶಿಯವರಿಗೆ ತಮ್ಮ ವೃತ್ತಿ ಜೀವನದಲ್ಲಿ ಬಹಳಷ್ಟು ಲಾಭಗಳನ್ನ ಪಡಿತೀರಿ. ಸಂಗಾತಿಯೊಂದಿಗೆ ಸಂಬಂಧಗಳು ಉನ್ನತವಾಗಿರುತ್ತೆ. ದಾಂಪತ್ಯ ಜೀವನದಲ್ಲಿ ಸಂತೋಷ ಇರುತ್ತೆ. ನಿಮಗೆ ಹೊಸ ಉದ್ಯೋಗ ಸಿಗಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸಿನ ಸಾಧ್ಯತೆಗಳಿದೆ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ. ನಿಮಗೆ ಬಡ್ತಿ ಸಿಗುತ್ತದೆ. ಸಂಬಳದಲ್ಲಿಯೂ ಕೂಡ ಹೆಚ್ಚಳವನ್ನ ನೀವು ನೋಡಬಹುದು. ತುಲಾರಾಶಿಯವರಿಗೆ ಶುಕ್ರನ ಚಲನೆಯಿಂದ ಲಾಭವಿರುತ್ತದೆ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಿಮಗೆ ಕುಟುಂಬದ ಬಲ ಹೆಚ್ಚಾಗಿರುತ್ತದೆ. ವೃತ್ತಿ ಜೀವನದಲ್ಲಿ ಹೊಸ ಅವಕಾಶಗಳು ಸಿಗುತ್ತೆ. ಅದೃಷ್ಟದ ಸಂಪೂರ್ಣ ಬೆಂಬಲ ನಿಮಗೆ ಸಿಗುತ್ತೆ. ದೀರ್ಘ ಪ್ರಮಾಣದ ಸಾಧ್ಯತೆಗಳು ಕೂಡ, ಲಾಭಗಳು ಕೂಡ ನಿಮಗೆ ಸಿಗುತ್ತೆ. ಮಿಥುನ ರಾಶಿಯವರಿಗೆ ಶುಕ್ರನ ಸಂಚಾರದಿಂದ ಶ್ರೀಮಂತರಾಗುವಂತಹ ಯೋಗ ಇರುತ್ತೆ. ಈ ಒಂದು ಸಮಯದಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಲಾಭವನ್ನ ಪಡಿತೀರಿ. ಅವರು ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನ ಪಡಿತಾರೆ. ಈ ಒಂದು ಸಮಯ ಪ್ರೇಮಿಗಳಿಗೂ ಕೂಡ ಅನುಕೂಲವಾಗಿರುತ್ತೆ. ಆರೋಗ್ಯ ಸಂಬಂಧ ಕಾಯಿಲೆಗಳು ದೂರವಾಗುತ್ತೆ. ಬಾಕಿ ಇರುವ ಕೆಲಸಗಳನ್ನ ಸಂಪೂರ್ಣಗೊಳಿಸುತ್ತೀರಿ. ನಿಮ್ಮ ಮಕ್ಕಳ ಕಡೆಗೆ ನಿಮ್ಮ ಜವಾಬ್ದಾರಿ ಪೂರೈಕೆಯಲ್ಲಿ ಯಶಸ್ಸನ್ನ ಹೊಂದ್ತೀರಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.